ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯ ಯೋಗದ ನಲವತ್ತೆಂಟನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಯೋಗಸ್ಥಃ ಕುರು ಕರ್ಮಾಣಿ ಸಂಗಂ ತ್ಯಕ್ತ್ವಾ ಧನಂಜಯ ಸಿದ್ಧ್ಯ ಸಿದ್ಧ್ಯೋ ಸಮೋ ಭೂತ್ವಾ ಸಮತ್ವಂ ಯೋಗ ಉಚ್ಯತೆ. ಎಲೈ ಧನಂಜಯನೇ, ಫಲಾಸಕ್ತಿಯನ್ನ ತೊರೆದು ಯೋಗದಲ್ಲಿ ಸ್ಥಿರನಾಗಿದ್ದು ಸೋಲು ಗೆಲುವುಗಳಲ್ಲಿ ಸಮತೋಲನ ಹೊಂದಿದ್ದು ಕರ್ಮ ಮಾಡು. ಮನಸ್ಸಿನ ಸಮತ್ವವೇ ಯೋಗ. ಇಲ್ಲಿ ಕೃಷ್ಣನು ಅರ್ಜುನನನ್ನ ಧನಂಜಯ ಎಂದು ಸಂಬೋಧಿಸುತ್ತಿದ್ದಾನೆ. ಹಾಗೆ ಸಂಬೋಧಿಸುವುದರ ಮೂಲಕ ಕೃಷ್ಣನು ಕರ್ಮಯೋಗದ ರಹಸ್ಯವನ್ನ ಮುಂದುವರಿಸ್ತಾ ಇದ್ದಾನೆ. ಹೇಗೆ ಸ್ಫೂರ್ತಿಯುತವಾದಂಥ ಕರ್ಮ ಮಾಡುತ್ತಾ ಶಾಂತಿಯಿಂದ ಬದುಕಬಹುದು ಎಂಬುದರ ಒಂದು ಸಂಪೂರ್ಣ ಚಿತ್ರಣವನ್ನ ಇಲ್ಲಿ ವಿವರಿಸ್ತಾ ಇದ್ದಾನೆ. ಯೋಗ ಎಂಬ ಶಬ್ದವನ್ನು ಕರ್ಮದ ಮೂಲಕ ಗಳಿಸುವ ಮನಸ್ಸಿನ ಸಮತ್ವ ಎಂಬ ಅರ್ಥದಲ್ಲಿ ಮೊದಲ ಬಾರಿಗೆ ಈ ಶ್ಲೋಕವನ್ನ ಬಳಸಲಾಗಿದೆ. ಎಲ್ಲ ದ್ವಂದ್ವಗಳನ್ನ ಎದುರಿಸುವಾಗ ಮನಸ್ಸು ಸಮತ್ವದಲ್ಲಿರುವುದಾದರೆ ಅದನ್ನೇ ಇಲ್ಲಿ ಯೋಗ ಅಂತೇಳಿ ಹೇಳಿರುವಂಥದ್ದು. ಹೀಗೆ ನಿರೂಪಿಸಿದ ಯೋಗ ಶಬ್ದವು ಮನಸ್ಸಿನ ಒಂದು ವಿಶಿಷ್ಟ ಸ್ಥಿತಿಯನ್ನ ಸೂಚಿಸುತ್ತದೆ. ಈ ಸ್ಥಿತಿಯಲ್ಲಿ ಅದು ಬದುಕಿನ ಎಲ್ಲ ಏರು ಪೇರು ತಗ್ಗುಗಳನ್ನ ಕೂಡ ಒಂದು ಸಮಭಾವದಲ್ಲಿ ಎದುರಿಸುವಂತೆ ಮನುಷ್ಯನನ್ನ ಸಿದ್ಧ ಮಾಡುತ್ತದೆ. ಇಲ್ಲಿ ತ್ಯಾಗ ಅಂತಂದ್ರೆ ಆಸಕ್ತಿಯನ್ನ ಬಿಡಬೇಕು ಅಂತ ಹೇಳಿ. ತ್ಯಾಗ ಅಂತಂದ್ರೆ ನನ್ನಲ್ಲಿರುವಂಥ ಎಲ್ಲ ಆಸ್ತಿ ಪಾಸ್ತಿ ಸಂಬಂಧ ಎಲ್ಲವನ್ನ ತೊರೆದು ವೈರಾಗ್ಯವನ್ನ ಹೊಂದಿ ವಿರಾಗಿಗಳಾಗಿ ಹೊರಟು ಹೋಗ್ಬಿಡ್ಬೇಕು ಹಿಮಾಲಯಕ್ಕೆ ಅಂತಲ್ಲ.
ತ್ಯಾಗ ಅಂತಂದ್ರೆ ನಮ್ಮಲ್ಲಿರುವಂಥ ಒಂದು ಕರ್ಮದ ಮೇಲಿನ ಫಲದ ಆಸಕ್ತಿಯನ್ನ ಬಿಡಬೇಕು ಅಂತ ಹೇಳಿ, ಅದು ತ್ಯಾಗ ಅಂತಂದ್ರೆ. ಇಂತಹ ಕೆಲಸವನ್ನ ಮಾತ್ರ ನಾವು ಮಾಡಬೇಕೇ ಹೊರತು ತ್ಯಾಗ ಅಂದ್ರೆ ಎಲ್ಲವನ್ನ ಒಮ್ಮೆಲೆ ಬಿಟ್ಟಿಕೊಡುವಂಥದ್ದಲ್ಲ. ಹಾಗಾಗಿ ಒಂದು ಕೆಲಸವನ್ನ ಮಾಡ್ತಿರುವಾಗ್ಲೂ ಕೂಡ ಯಾವ ಸಮಯದಲ್ಲಿ ಬೇಕಾದ್ರೂ ಕೂಡ ನಾವು ಆ ಕೆಲಸವನ್ನ ಬಿಡಲು ಸಿದ್ಧರಾಗಿರ್ಬೇಕು. ದೇವರು ತನಗೆ ಇಚ್ಛೆ ಬಂದವರಿಂದ ಮಾತ್ರ ಈ ಕೆಲಸವನ್ನ ಮಾಡಿಸ್ಲಿ, ನನ್ನಿಂದ ಎಷ್ಟು ಬೇಕೋ ಅಷ್ಟನ್ನ ಮಾಡಿಸ್ದ, ಇನ್ನೊಬ್ರು ಈ ಕೆಲಸವನ್ನ ಮುಂದುವರ್ಸ್ಕೊಂಡು ಹೋಗ್ಲಿ ಅನ್ನುವಂಥ ನಿಮಿತ್ತ ಭಾವವನ್ನ ನಾವು ತಂದುಕೊಂಡ್ರೆ ಮಾತ್ರ ಈ ಬದುಕಿನಲ್ಲಿ ಆದಷ್ಟು ಸಾರ್ಥಕ ಜೀವನವನ್ನ ನಾವು ನಡೆಸ್ಲಿಕ್ಕೆ ಸಾಧ್ಯ. ಕೆಲಸ ಮಾಡುವಾಗ ಸಿದ್ಧಿ ಅಸಿದ್ಧಿ ಈ ಎರಡನ್ನೂ ಕೂಡ ಸಮವಾಗಿ ನೋಡೋದನ್ನ ಕಲ್ತ್ಕೊಳ್ಬೇಕು. ಸಿದ್ಧಿಸಿದರೆ ಅದು ದೇವರ ಕೆಲಸ, ಸಿದ್ಧಿಸದೇ ಇದ್ದರೆ ಅದು ಅವನ ಕೆಲಸವಲ್ಲ ಎಂದಲ್ಲ. ಅವನು ತನ್ನ ಕೆಲಸವನ್ನ ಸಿದ್ಧಿಯ ಮೂಲಕವಾಗಿಯೂ ಮಾಡ್ತಾನೆ, ಕೆಲವು ವೇಳೆ ಅಸಿದ್ಧಿಯ ಮೂಲಕ ಕೂಡ ಮಾಡಿಸ್ತಾನೆ. ಅದು ಒಂದು ಅಲ್ಪ ದೃಷ್ಟಿಯಿಂದ ನಾವು ಅಸಿದ್ಧಿ ಅಂತ ಹೇಳಿ ಭಾವಿಸ್ತೇವೆ. ಪೂರ್ಣ ದೃಷ್ಟಿಯಿಂದ ನೋಡುವ ಭಗವಂತನಿಗೆ ಎಲ್ಲದಕ್ಕೂ ಕೂಡ ಒಂದು ಸ್ಥಾನವಿದೆ. ಈ ವಿಜ್ಞಾನ ಪ್ರಪಂಚದಲ್ಲಿ ಸೈನ್ಸ್ ಅಂತ ಹೇಳಿ ಏನು ಹೇಳ್ತೀವಲ್ಲ, ಅದರಲ್ಲಿ ಎಡಿಸನ್ ಎಂಬುವಂಥ ಒಬ್ಬ ಸೈಂಟಿಸ್ಟು ಮೊದಲು ವಿದ್ಯುತ್ ದೀಪವ ಅಥವಾ ಬಲ್ಬ್ ಅಂತ ಏನು ಹೇಳ್ತೀವೋ ಅದನ್ನು ಕಂಡುಹಿಡ್ದ. ಅದರೊಳಗಡೆ ವಿದ್ಯುತ್ ಪ್ರಕಾಶಿಸುವಂಥ ಒಂದು ಸಣ್ಣ ತಂತಿ, ಅದನ್ನು ನಾವು ಟಂಗ್ಸ್ಟನ್ ಅಂತ ಹೇಳಿ ಕರಿತೀವಿ. ಅದು ಯಾವ ವಸ್ತುವಿನಿಂದ ಮಾಡಬೇಕು ಅಂತ ಹೇಳಿ ಪರೀಕ್ಷಿಸೋದಕ್ಕೆ ಸಾವಿರಾರು ವಸ್ತುಗಳ ಮೇಲೆ ಪ್ರಯೋಗವನ್ನ ಮಾಡಿಸ್ದ. ಕೊನೆಗೆ ಯಾವುದು ಸರಿಯೋ ಅದನ್ನ ಕಂಡುಹಿಡ್ದ, ಅದೇ ಟಂಗ್ಸ್ಟನ್ ಅಂತ ಹೇಳಿ. ಆದ್ರೆ ಒಬ್ಬ ವಿಜ್ಞಾನಿ ಇಷ್ಟೊಂದು ಪ್ರಯೋಗ ಮಾಡಿದ್ದು ವ್ಯರ್ಥವಾಯ್ತಲ್ಲ ಅಂತ ಹೇಳಿ ಅಂದಾಗ ಎಡಿಸನ್ ಹೇಳ್ತಾನೆ, ಅದು ಖಂಡಿತವಾಗಿಯೂ ವ್ಯರ್ಥ ಅಲ್ಲ, ಆದ್ರೆ ಅದಕ್ ಮೂಲಕ ಸಾವಿರ ವಸ್ತುಗಳ ಮೂಲಕ ವಿದ್ಯುತ್ ಪ್ರಕಾಶಿಸಲಾರದು ಎಂಬುದನ್ನ ಕೂಡ ನಾನು ಕಂಡುಹಿಡ್ದೆ ಅನ್ನುವಂಥ ಒಂದು ಸಕಾರಾತ್ಮಕ ಮನೋಭಾವವನ್ನ ಎಡಿಸನ್ ಕೊಡ್ತಾನೆ. ಹಾಗಾಗಿ ಇಲ್ಲಿ ಶ್ರೀಕೃಷ್ಣ ಯೋಗ ಅಂತಂದ್ರೆ ಅದು ಸಮತ್ವ ಎಂಬ ಅರ್ಥವನ್ನ ಕೊಡುವಂಥದ್ದು. ಎಡಿಸನ್ ಕೂಡ ಅಂಥದ್ದೇ ಯೋಗದ ಒಂದು ಬದುಕಿನಲ್ಲಿ ಇದ್ದ. ಆತ ಕೇವಲ ಟಂಗ್ಸ್ಟನನ್ನ ಕಂಡು ಹಿಡದೆ ಮಾತ್ರ ಅಂತಲ್ಲ, ಸಾವಿರ ಪ್ರಯೋಗಗಳು ನಿಷ್ಫಲ ಆಗ್ಲಿಲ್ಲ, ಆದ್ರೆ ಸಾವಿರ ಪ್ರಯೋಗಗಳ ಮೂಲಕ ಸಾವಿರ ವಸ್ತುಗಳ ಮೂಲಕ ವಿದ್ಯುತ್ ಹರಿಯೋದಿಲ್ಲ ಅನ್ನುವುದನ್ನ ಕೂಡ ಕಂಡುಹಿಡಿದೀನಿ ಅನ್ನೋ ಒಂದು ಸಮತ್ವ ಭಾವವನ್ನ ಆತ ಕಂಡುಕೊಡ್ತಾನೆ. ಅದನ್ನೇ ಈ ಜಗತ್ತಿಗೆ ತೋರಿಸ್ತಾನೆ ಕೂಡ.
ಹಲವಾರು ವೇಳೆ ಒಂದು ಬಂಡಿಯಲ್ಲಿ ಕುಳಿತುಕೊಂಡು ಹೋಗುವಾಗ ಅಷ್ಟೊಂದು ಕುಲುಕಾಡುತ್ತೆ, ಆದರೆ ಅದೇ ಕುಲುಕಾಟದಲ್ಲಿ ಒಂದು ಸ್ಪ್ರಿಂಗ್ ಇದ್ರೆ ಆ ಕುಲುಕಾಟ ನಮಗೆ ಗೊತ್ತಾಗೋದೇ ಇಲ್ಲ. ಈ ಸ್ಪ್ರಿಂಗ್ ಅನ್ನುವಂಥದ್ದೇ ನಾವು ಇಲ್ಲಿ ಬಳಸ್ಕೊಳ್ಬೇಕಾಗಿರುವಂಥ ಒಂದು ಸಮತ್ವ ಅಥವಾ ಒಂದು ನಿಷ್ಕಾಮ ಕಾರ್ಯ. ಹಾಗಾಗಿ ಕರ್ಮಯೋಗಿಯಾಗಿರೋನು ಈ ಸಿದ್ಧಿ ಮತ್ತು ಅಸಿದ್ಧಿಯನ್ನ ಏರು ತಗ್ಗು ಎನ್ನುವಂಥ ಒಂದು ಸ್ಪ್ರಿಂಗಿನ ಮೂಲಕ ತಪ್ಪಿಸ್ಕೊಳ್ಬೇಕು. ಆಗ ಅವನಿಗೆ ತಗ್ಗು ದಿಣ್ಣೆಗಳೆಲ್ಲ ಗೊತ್ತಾಗದೆ ಆರಾಮಾಗಿ ಒಂದು ಸಿಮೆಂಟ್ ರೋಡ್ನಲ್ಲಿ ಹೋಗ್ತಾ ಇರುವಂಥ ಒಂದು ಭಾವ ಅವನಲ್ಲಿ ಮೂಡುತ್ತೆ. ಅದೇ ಸಮತ್ವ ಎಂಬುವಂಥ ದೃಷ್ಟಿ. ಹಾಗಾಗಿ ಮಾಡುವ ಕೆಲಸದಲ್ಲಿ ಸಂಪೂರ್ಣವಾಗಿ ಮನಸ್ಸಿಟ್ಟು ತನ್ಮಯರಾಗಿ ಆ ಮೂಲಕ ಹಿಂದಿನ ಅಥವಾ ಭವಿಷ್ಯದ ಚಿಂತೆಗಳ ಸಂಘವನ್ನ ತ್ಯಾಗ ಮಾಡಿ ಪ್ರವೃತ್ತನಾದರೆ ಆಗ ಬದುಕು ಎಂಬುದು ಚೈತನ್ಯಪೂರಿತವಾಗಿರುತ್ತೆ. ನಮ್ಮ ಪೂರ್ಣ ಮನಸ್ಸನ್ನ ಈಗ ಕೈಗೊಂಡಿರುವಂಥ ಕರ್ಮದಲ್ಲೇ ನಿಲ್ಲಿಸುವುದಾದ್ರೆ ಆಗ ನಾವು ಆ ಕೆಲಸವನ್ನ ಸ್ಫೂರ್ತಿಯಿಂದ ಮಾಡ್ತೇವೆ. ಯಾವಾಗ ಕೆಲಸ ಸ್ಫೂರ್ತಿದಾಯಕವಾಗಿರುತ್ತೋ ಅದು ಖಂಡಿತವಾಗಿಯೂ ಅತ್ಯುತ್ತಮವಾದ ಫಲಗಳನ್ನೇ ಕೊಡುತ್ತೆ. ಹಾಗಾಗಿ ತನ್ನ ಕೃತಿ ರಚನೆಯ ಸ್ಫೂರ್ತಿಯಲ್ಲಿ ತನ್ನನ್ನೇ ಮರೆಯುವಂಥ ಒಬ್ಬ ಕಲೆಗಾರ ಇದಕ್ಕೆ ಒಂದು ಉತ್ತಮ ಉದಾಹರಣೆ. ಯಾಕಂದ್ರೆ ಆ ಕಲೆಗಾರ ಸದಾಕಾಲ ಏಕಮನಸ್ಕನಾಗಿ ಒಂದೇ ಕಡೆ ದೃಷ್ಟಿಯನ್ನ ಹರಿಸಿ ತನ್ನ ಕಲೆಯನ್ನ ರೂಪಿಸ್ತಾನೆ. ಆತ ಚಿತ್ರಕಲೆಗಾರನಾದ್ರೆ ಒಂದು ಡ್ರಾಯಿಂಗ್ನಲ್ಲಿ ಚಿತ್ರಕಲೆಯನ್ನ ಮೂಡಿಸುವುದರ ಮೂಲಕ ಏಕಮನಸ್ಕನಾಗಿ ಕಾರ್ಯ ಮಾಡ್ತಾನೆ. ಅದೇ ಕಲೆಗಾರ ಶಿಲ್ಪಿಗಾರನಾಗಿದ್ರೆ ಆತ ಒಂದು ಶಿಲ್ಪವನ್ನ, ಒಂದು ಮೂರ್ತಿ ರಚನೆಯಲ್ಲಿ ತನ್ನ ಏಕ ಮನಸ್ಥಿತಿಯನ್ನ ಮೂಡಿಸಿ ಒಂದು ಮೂರ್ತ ರೂಪವನ್ನ ತರ್ತಾನೆ. ಹಾಗಾಗಿ ಕೃತಿ ರಚನೆಯಲ್ಲಿ ಹೇಗೆ ಒಬ್ಬ ಕಲೆಗಾರ ಏಕಮನಸ್ಕನಾಗಿ ಸಮಾವೇಶಗೊಂಡಿರ್ತಾನೋ ಹಾಗೆ ನಾವು ನಾವು ಮಾಡುವಂಥ ಕೆಲಸಗಳಲ್ಲಿಯೂ ಕೂಡ ಆ ಏಕಮನಸ್ಕ ಸ್ಥಿತಿಯನ್ನ ತಂದುಕೊಳ್ಬೇಕು ಅಂತ. ಆಗ ಆನಂದ ಪರವಶತೆಯ ತುತ್ತ ತುದಿಯನ್ನ ನಾವು ಮುಟ್ಲಿಕ್ಕೆ ಸಾಧ್ಯ. ಹಾಗಾಗಿ ನಾವು ಕೂಡ ಈ ಒಂದು ಬದುಕಿನ ಕಲೆಗಾರನಾಗಬೇಕು. ಅಂಥ ಚಟುವಟಿಕೆಗಳಲ್ಲಿ ನಾವು ಕಾರ್ಯದಿಂದ ಬರುವಂಥ ಸೋಲು ಗೆಲುವನ್ನ ಗಮನ ಹರಿಸದೆ, ಫಲಿತಾಂಶಗಳಿಗಾಗಿ ಕೊರಗದೆ, ಭವಿಷ್ಯ ಎಂದು ಹೇಗಿರುತ್ತದೋ ಎಂದು ಮರುಗದೆ ಇಂದಿನ ಜೀವನದಲ್ಲಿ ಇಂದಿನ ದಿನದಲ್ಲಿ ಬದುಕಬೇಕು. ಅಂಥ ಸಮಚಿತ್ತತೆಯನ್ನ ಜೊತೆಗೆ ಒಂದು ಸಮತ್ವತೆಯನ್ನ ಕಾಪಾಡ್ಕೊಳ್ಬೇಕು ಅನ್ನುವಂಥದ್ದೇ ಕೃಷ್ಣನ ಮಾತು. ಅಂಥ ಮಾತಿಗೆ ಮುದ್ದುರಾಮ ಏನ್ ಹೇಳ್ತಾನೆ ಕೇಳೋಣ ಬನ್ನಿ. ಚಳಿಯಾದರೂ ಕಷ್ಟ, ಬಿಸಿಲಾದರೂ ಕಷ್ಟ, ಚಳಿಯಾದರೂ ಕಷ್ಟ, ಬಿಸಿಲಾದರೂ ಕಷ್ಟ, ನೀ ಬಯಸಿದಂತಿರದು ಈ ಹವಾಮಾನ. ಕೊರಗು ಕನಲಿಕೆಗಿಂತ ಮುಗುಳು ನಗೆ ಅತಿ ಮೇಲು, ಕೊರಗು ಕನಲಿಕೆಗಿಂತ ಮುಗುಳು ನಗೆ ಅತಿ ಮೇಲು, ಹೊಂದಿಕೊಂಡರೆ ಕ್ಷೇಮ ಮುದ್ದು ರಾಮ, ಹೊಂದಿಕೊಂಡರೆ ಕ್ಷೇಮ ಮುದ್ದು ರಾಮ. ಎಂಥ ಅಪರೂಪದ ಮಾತನ್ನ ಇಲ್ಲಿ ಮುದ್ದುರಾಮನು ಕೂಡ ಹೇಳ್ತಿದ್ದಾನೆ ನೋಡಿ. ನಮಗೆ ಬಿಸಿಲಾದ್ರೂ ಕೂಡ ಎಷ್ಟಪ್ಪಾ ಬಿಸಿಲು ಅಂತ ಹೇಳಿ ಕೊರಗ್ತೇವೆ. ಚಳಿಯಾಗಿ ಮಳೆ ಬಂದರೂ ಕೂಡ ಎಷ್ಟಪ್ಪಾ ಮಳೆ ಸಾಕಪ್ಪ ಅಂತ ಹೇಳಿ ಅನ್ನಿಸ್ತೀವಿ. ಆದರೆ ಎಲ್ಲದಕ್ಕೂ ಕಷ್ಟ ಅಂತ ಹೇಳಿ ಅನ್ನಿಸ್ಕೊಳ್ಳುವಂಥ ಮನುಷ್ಯನ ಬದುಕಿನಲ್ಲಿ ಇಷ್ಟ ಅನ್ನುವಂಥದ್ದು ಯಾವಾಗ ಬರುತ್ತೆ? ಹವಾಮಾನ ಯಾವತ್ತಿಗೂ ಕೂಡ ಮನುಷ್ಯನಿಗೆ ಹೇಗೆ ಬೇಕೋ ಹಾಗೆ ನಿರ್ಮಾಣ ಆಗಲ್ಲ. ಹವಾಮಾನ ಹೇಗಿರುತ್ತೋ ನಾವು ಬದುಕಿನಲ್ಲಿ ಹವಾಮಾನವನ್ನು ತಂದುಕೊಳ್ಳದೆ ನಾವು ಈ ಬದುಕಿನಲ್ಲಿ ಹವಾಮಾನದೊಂದಿಗೆ ಜೀವಿಸಬೇಕು. ಹಾಗಾಗಿ ಬಿಸಿಲೇ ಇದೆ, ಮಳೆಯೇ ಇದೆ, ಚಳಿಯೇ ಇದೆ ಎನ್ನುವುದನ್ನ ಕೊರಗೋದಕ್ಕಿಂತ ಮುಗುಳು ನಗೆ ಅತಿ ಮೇಲು ಮುದ್ದುರಾಮ ಅಂತ ಹೇಳಿ ಆ ಹವಾಮಾನಕ್ಕೆ ತಕ್ಕಂತೆ ನಾವು ಹೊಂದಿಕೊಂಡಲ್ಲಿ ಮಾತ್ರ ಈ ಪ್ರಪಂಚದ ಒಳಗೆ ಭೂಮಿಯ ಮೇಲೆ ನಾವು ಸದಾ ಕಾಲ ನಗುನಗುತ್ತಾ ಜೀವಿಸ್ಲಿಕ್ಕೆ ಸಾಧ್ಯ. ಇಲ್ಲಾದರೆ ಬಿಸಿಲು ಅಂತಂದಾಗ ಅಳುತ್ತಾ, ಚಳಿ ಅಂದಾಗ್ಲೂ ಕೂಡ ಅಳುತ್ತಲೇ ಇದ್ರೆ ನಮಗೆ ಮುಗುಳು ನಗೆಯನ್ನ ಮರ್ತ್ಕೊಂಡು ಬಿಡ್ತೇವೆ, ಅಳುವೇ ಜೀವನ ಆಗೋಗ್ಬಿಡ್ತೇವೆ. ಹಾಗಾಗಿ ಅಳುವೇ ಬದುಕಲ್ಲ, ನಗುವೇ ಬದುಕು. ಹಾಗಾಗಿ ಸದಾಕಾಲ ನಗ್ತಾ ನಗ್ತಾ ಬಾಳ್ಕೊಂಡು ಈ ಬದುಕಿನ ಸಾರ್ಥಕತೆಯನ್ನ ನಾವೆಲ್ಲರೂ ಕಂಡುಕೊಳ್ಳೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.